ನಮ್ಮ ಹಿಂದೂ ಧರ್ಮದಲ್ಲಿ ಶಿವನಿಗೆ ವಿಶೇಷ ಸ್ಥಾನವಿದೆ. ಸೋಮವಾರದ ದಿನ ಶಿವನಿಗೆ ಸಮರ್ಪಿಸಲಾಗಿದೆ. ಆ ದಿನ ಭಕ್ತರು ಸೋಮವಾರದಂದು ಏನಾದ್ರು ಇಷ್ಟಾರ್ಥಗಳನ್ನು ನೆರವೇರಿಸಲು ದೇವರ ಹೆಸರಲ್ಲಿ, ಶಿವನ ಹೆಸರಲ್ಲಿ ಉಪವಾಸನ ಆಚರಿಸ್ತಾರೆ ಅಥವಾ ಒಪ್ಪತ್ತು ಮಾಡ್ತಾರೆ. ಹಾಗೆ ಅವತ್ತು ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು, ಅರ್ಚನೆ ಮಾಡಿಸ್ಕೊಂಡು ಬಂದು ಶಿವನ ಆಶೀರ್ವಾದವನ್ನು ಪಡೀತಾರೆ. ಹಾಗೆ ಶಿವನಿಗೆ ಶಿವ, ಶಂಕರ, ಭೋಲೆನಾಥ, ಶಂಭು, ಶ್ರೀಕಂಠ, ಗಂಗಾಧರ ಹೀಗೆ ತುಂಬ ಹೆಸರುಗಳಿವೆ. ಅದೇ ಥರ ಶಿವನಿಗೆ ತ್ರಿಪುರಾರಿ ಅನ್ನೋ ಹೆಸರು ಕೂಡ ಇದೆ. ಈ ತ್ರಿಪುರಾರಿ ಎಂಬ ಹೆಸರು ಏಕೆ ಬಂತು ಅಂತ ಈ ಕಥೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಶಿವನ ಕಥೆಯನ್ನು ಕೇಳಿ ಶಿವನ ಆಶೀರ್ವಾದ ಪಡೀರಿ ನೀವು. ಹಾಗೆ ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಶಿವನ ಭಕ್ತರಾಗಿದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ, ಶಿವನಿಗೆ ತ್ರಿಪುರಾರಿ ಎಂಬ ಹೆಸರು ಏಕೆ ಬಂತು ಅಂತ ಕಥೆಯನ್ನು ಹೇಳ್ತೀನಿ. ಈ ಕಥೆಯನ್ನು ಯಾರು ಸ್ಕಿಪ್ ಮಾಡದೆ ಕೇಳಿ, ಶಿವನ ಆಶೀರ್ವಾದ ನಿಮಗೆ ಬರುತ್ತೆ. ಇದು ಶಿವಪುರಾಣದಲ್ಲಿ ಹೇಳಿರುವಂಥ ಒಂದು ಕತೆ. ಅದರಲ್ಲಿ ತಾರಕಾಸುರ ಅನ್ನೋ ಒಬ್ಬ ಇರ್ತಾನೆ. ಅವನಿಗೆ ರಾಕ್ಷಸ ಇವನಿಗೆ ಮೂವರು ಮಕ್ಕಳಿರ್ತಾರೆ, ಮೂವರು ಗಂಡು ಮಕ್ಕಳು. ಅವ್ರ ಹೆಸರು ವಿದ್ಯುನ್ಮಾಲಿ, ತಾರಕಾಕ್ಷ ಮತ್ತು ಕಮಲಾಕ್ಷ. ಇವ್ರು ಮೂರು ಜನನೂ ತುಂಬ ಧೈರ್ಯಶಾಲಿಗಳಾಗಿರ್ತಾರೆ. ರಾಕ್ಷಸರು ಅಂದರೆ ಹೇಳಲೇಬೇಕಾ, ಅವ್ರ ಕ್ರೂರತ್ವ ಜಾಸ್ತಿನೇ ಇರುತ್ತೆ. ಹಾಗೆ ತಾರಕಾಸುರನು ಕೂಡ ಅವನು ರಾಕ್ಷಸ ಆಗಿರೋದ್ರಿಂದ ಅವನು ತುಂಬ ರಾಕ್ಷಸತನ ಮಾಡ್ತಾ ಇರ್ತಾನೆ. ಅವನ ಕ್ರೌರ್ಯ ಜಾಸ್ತಿ ಆಗ್ತಾ ಆಗ್ತಾ ಕಾರ್ತಿಕೇಯ ಏನು ಮಾಡ್ತಾನೆ, ಅವನ್ನ ತಾರಕಾಸುರನ ಕೊಲ್ತಾನೆ. ತಾರಕಾಸುರನ ಕೊಲ್ದ ಮೇಲೆ ಅವನ ಮಕ್ಕಳಿಗೆ ತುಂಬ ದುಃಖ ಆಗುತ್ತೆ. ಇದಕ್ಕೇನಾದರೂ ಮಾಡಿ ನಾವು ಸೇಡು ತೀರಿಸ್ಕೋಬೇಕು ಅಂತ ಏನು ಮಾಡ್ತಾರೆ, ಮೂವರು ಮಕ್ಕಳುಗಳು ಅಂದರೆ ತಾರಕಾಕ್ಷ, ವಿದ್ಯುನ್ಮಾಲಿ ಮತ್ತು ಕಮಲಾಕ್ಷ, ಮೂರೂ ಜನ ಮಕ್ಕಳುಗಳು ಕೂಡ ಬ್ರಹ್ಮದೇವರನ್ನ ಕುರಿತು ತುಂಬ ಕಠಿಣವಾದ ತಪಸ್ಸನ್ನು ಮಾಡ್ತಾರೆ. ಅವರ ಕಠಿಣವಾದ ತಪಸ್ಸನ್ನು ಮೆಚ್ಚಿ ಬ್ರಹ್ಮದೇವ ವರ ಕೊಡೋಕೆ ಬರ್ತಾನೆ. ವರ ಕೊಡಬೇಕಾದ್ರೆ ಅವರು ಸಾವಿಲ್ಲದೆ ಇರೋ ವರ ಕೇಳ್ತಾರೆ. ಸಾವಿಲ್ಲದೆ ಇರೋ ವರ ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಮ್ಮ ಮೂರು ಜನಕ್ಕೂ ಮೂರು ನಗರಗಳು ಬೇಕು, ಅದು ಹಾರುವ ನಗರಗಳಾಗಿರಬೇಕು, ನೆಲದ ಮೇಲೆ ಇರಬಾರ್ದು. ನೆಲದ ಮೇಲೆ ಇಟ್ಟರೆ ಅವರು ಸತ್ತೋಗ್ಬಿಡ್ತಾರೆ, ಅಥವಾ ನೆಲದ ಮೇಲೆ ಇಟ್ಟರೆ ಅಥವಾ ಮೂರೂ ನಗರಗಳು ನೇರವಾಗಿ ಬಂದರೆ ಅವರ ವಿನಾಶ ಇದೆ ಅಂತ ಅರ್ಥ. ಆಗ ಯಾರ ಮೂರು ಜನರು ಮೂರು ನಗರಗಳು ನೇರ ಬಂದರೆ ಯಾರಾದರೂ ಸಾಯಿಸ್ಬೋದು, ಅಥವಾ ಅವರೇನಾದರೂ ನೆಲದ ಮೇಲೆ ಇಟ್ಟರೆ, ನೆಲದ ಮೇಲೆ ಆ ಮೂರು ನಗರಗಳು ನೆಲದ ಮೇಲೆ ಬಂದರೆ ಅವರೇ ನಾಶ ಆಗ್ತಾರೆ ಅಂತ ಬ್ರಹ್ಮ ವರ ಕೊಟ್ಬಿಟ್ಟು ಮೂರು ನಗರಗಳನ್ನ ನಿರ್ಮಿಸೋಕೆ ಹೇಳ್ತಾನೆ. ಬ್ರಹ್ಮ ಮಾಯಾ ಅನ್ನೋ ರಾಕ್ಷಸನಿಗೆ ಇವ್ರು ಮೂರು ಜನಕ್ಕೂ ಮೂರು ನಗರಗಳನ್ನ ನಿರ್ಮಿಸೋಕೆ ಹೇಳ್ತಾನೆ.
ಆದರೂ ಒಂದು ತಾರಕಾಕ್ಷನಿಗೆ ಚಿನ್ನದ ನಗರ, ಕಮಲಾಕ್ಷನಿಗೆ ಬೆಳ್ಳಿಯ ನಗರ, ವಿದ್ಯುನ್ಮಾಲಿಗೆ ಕಬ್ಬಿಣದ ನಗರವನ್ನು ನಿರ್ಮಿಸಿಕೊಡ್ತಾನೆ. ಈ ಮೂರು ನಗರಗಳನ್ನ ಸೇರಿ ತ್ರಿಪುರ ಅಂತ ಕರೀತಾರೆ. ತ್ರಿ ಅಂದರೆ ಮೂರು, ಮೂರು ನಗರಗಳು, ಪುರ ಅಂದರೆ ನಗರ. ಸೊ ತ್ರಿ ಅಂದರೆ ಮೂರು, ಪುರ ಅಂದರೆ ನಗರ, ಸೊ ತ್ರಿಪುರ ಅಂದರೆ ಮೂರು ನಗರಗಳು. ಇವು ಆಕಾಶದಲ್ಲಿ ಹಾರುವಂಥ ನಗರಗಳು. ಇವು ಒಂದೇ ನೇರದಲ್ಲಿ ಇದ್ದರೆ ಯಾವುದಾದ್ರೂ ಬಿಲ್ಲು ಬಿಡ್ಬೋದು ಅಂತ ಅಂದ್ಬಿಟ್ಟು ಮೂರು ಬೇರೆ ಬೇರೆ ದಿಕ್ಕುಗಳಲ್ಲೇ ಹಾರ್ತಾ ಇರ್ತವೆ. ಇವರು ರಾಕ್ಷಸರು. ರಾಕ್ಷಸರು ಅಂದರೆ ದೇವತೆಗಳು ಮತ್ತು ಜನರಿಗೆ ತೊಂದರೆ ಕೊಡೋದೇ ಅವ್ರ ಕೆಲಸ. ಇವರು ಅದರಲ್ಲೂ ಅವರಪ್ಪನ ಸಾಯಿಸಿರೋದ್ರಿಂದ ಏನು ಮಾಡ್ತಾನೆ, ದೇವರು ಮತ್ತು ಜನರಿಗೆ ತುಂಬ ತೊಂದರೆ ಕೊಡ್ತಾ ಇರ್ತಾರೆ. ಹಾರ್ತಾ ಹಾರ್ತಾ ತೊಂದರೆ ಕೊಡ್ಕೊಂಡು ಅವ್ರ ನಗರಗಳಲ್ಲಿ ನಗರಗಳನ್ನ ಸಂಚಾರ ಮಾಡ್ಕೊಂಡಿರ್ತಾರೆ. ಅವರು ನಗರನ ನೆಲದ ಮೇಲೆ ನಿರ್ಮಾಣ ಮಾಡೋ ಹಾಗಿಲ್ಲ. ನೆಲದ ಮೇಲೆ ನಿರ್ಮಾಣ ಮಾಡಿದ್ರೆ ಅವರು ಮರಣ ಸಂಭವಿಸುತ್ತೆ. ಹಾಗಾಗಿ ಬ್ರಹ್ಮ ಆ ರೀತಿ ವರ ಕೊಟ್ಟಿರೋದ್ರಿಂದ ಅವ್ರು ನೆಲದ ಮೇಲೆ ನಿರ್ಮಾಣ ಮಾಡ್ದೇ ಮೂರು ಲೋಕಗಳನ್ನ ಮೇಲೇ ಹಾರಿಕೊಂಡು ದೇವತೆಗಳು ಮತ್ತು ಸಾಮಾನ್ಯ ಜನರಿಗೆ ತೊಂದರೆಗಳನ್ನ ಕೊಡ್ತಾ ಇರ್ತಾರೆ. ಯಾರು ಎಷ್ಟೇ ತೊಂದರೆ ಕೊಟ್ಟರು ರಾಕ್ಷಸರಿಗೂ ಒಂದು ವಿನಾಶಕಾಲ ಅನ್ನೋದಿರುತ್ತೆ. ಹಾಗಾಗಿ ಇವ್ರಿಗೂ ವಿನಾಶಕಾಲ ಬರುತ್ತೆ. ಆಗ ಇವ್ರಿಗೂ ದುಷ್ಕೃತ್ಯಗಳನ್ನ ಅಂದರೆ ಇವರು ಎಷ್ಟು ಎಲ್ರಿಗೂ ತೊಂದರೆ ಕೊಡ್ತಿದ್ರು ಅದರಿಂದ ಎಲ್ಲ ದೇವತೆಗಳಿಗೂ ತುಂಬ ಕಷ್ಟ ಆಗ್ತಾ ಇರುತ್ತೆ. ಮೂರು ಲೋಕಗಳಲ್ಲೂ ಅವರು ತುಂಬ ತೊಂದರೆ ಕೊಡ್ತಾ ಇರ್ತಾರೆ. ಆದ್ದರಿಂದ ಎಲ್ಲ ದೇವತೆಗಳು ಬಂದು ಏನು ಮಾಡ್ತಾರೆ, ಬ್ರಹ್ಮ, ವಿಷ್ಣು ಮತ್ತು ಶಿವನನ್ನು ಪ್ರಾರ್ಥಿಸ್ಕೋತಾರೆ. ಆದರೆ ಬ್ರಹ್ಮ ಹೇಳ್ತಾನೆ, ನಾನೇ ವರ ಕೊಟ್ಟಿರೋದ್ರಿಂದ ನಾನು ಅದನ್ನು ಮೀರೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆ ನಂತರ ಎಲ್ಲರೂ ಬಂದು ಶಿವನನ್ನು ಪ್ರಾರ್ಥಿಸ್ಕೋತಾರೆ. ಏನಾದರೂ ಮಾಡಿ ನೀವು ಇದನ್ನು ಸರಿ ಮಾಡಿ, ಇವ್ರು ನಾಶ ಮಾಡಿ, ಇಲ್ಲ ಅಂದರೆ ನಾವು ಉಳಿಯೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಶಿವ, ಆಯಿತು ನಾನು ನಾಶ ಮಾಡ್ತೀನಿ, ಆದರೆ ಅವ್ರಿಗೆ ನಾಶ ಮಾಡಬೇಕು ಅಂದರೆ ಅಲ್ಲಿರೋದು ಒಂದೇ, ಮೂರು ನಗರಗಳು ಸಾಲಾಗಿ ಬರಬೇಕು, ಅಲ್ಲಿ ತನಕ ಅವ್ರ ನಾಶ ಸಾಧ್ಯ ಇಲ್ಲ ಅಂತೇಳಿ. ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ನಾಶ ಮಾಡೋಕ್ಕಾಗಲ್ಲ. ಆದರೆ ಆ ನಗರಗಳು ನಿರಂತರವಾಗಿ ತಿರುಗ್ತಾನೇ ಇರ್ತವೆ, ಅವ್ರು ಎಲ್ಲೂ ನಿಲ್ಸೋಕ್ಕಾಗಲ್ಲ, ಆರೋ ನಗರಗಳು. ಹಾಗಾಗಿ ಅವರು ಆ ವಿಶೇಷ ಕ್ಷಣ ಬರಬೇಕು ಅಂತ ಕಾಯ್ತಾ ಇರ್ತಾರೆ. ಅದಕ್ಕೆ ಮುಂಚೆ ಏನು ಮಾಡ್ತಾರೆ, ವಿಶ್ವಕರ್ಮ ಅನ್ನೋ ದೈವಿಕ ರಥವನ್ನು ಶಿವನಿಗೆ ನಿರ್ಮಿಸ್ತಾರೆ. ಅಂದರೆ ದೈವ ಶಕ್ತಿ ಇರುವಂಥ ರಥವನ್ನು ನಿರ್ಮಿಸಿ ಅದಕ್ಕೆ ದೈವಿಕ ಶಕ್ತಿಯನ್ನು ನೀಡ್ತಾರೆ. ಮತ್ತು ಚಂದ್ರ, ಸೂರ್ಯ ಅದಕ್ಕೆ ಚಕ್ರಗಳನ್ನ ಮಾಡಿಕೊಡ್ತಾರೆ. ಇಂದ್ರ, ವರುಣ, ಯಮ ಮತ್ತು ಕುಬೇರರು ಆ ರಥಗಳ ಕುದುರೆಗಳಾಗಿರ್ತಾರೆ. ಹಿಮಾಲಯ ಬಿಲ್ಲು ರಥ ಆಗಿರುತ್ತೆ. ಶೇಷನಾಗ ಬಳ್ಳಿ ಆಗ್ತಾನೆ. ವಿಷ್ಣು ಸ್ವಯಂ ಬಾಣವಾಗಿ ಅವನೇ ನಿರ್ಮಾಣ ಆಗ್ತಾನೆ. ಮತ್ತು ಅಗ್ನಿದೇವ ಅದರ ತುದಿಯಾಗಿರ್ತಾರೆ. ಗಾಳಿ ದೇವರು ಅದನ್ನು ಕದಲಿಸೋರಾಗಿರ್ತಾರೆ. ಹೀಗೆ ದೇವತೆಗಳೇ ಬಂದು ಬಿಲ್ಲು, ಬಾಣ, ರಥವಾಗಿ ರಥ, ಚಕ್ರ ಎಲ್ಲ ಆಗಿ ಆದಾಗ ಆ ರಥ ತುಂಬ ವಿಶಿಷ್ಟವಾದ ದೈವ ರಥವಾಗಿ ಆಗುತ್ತೆ.
ಇನ್ನು ಆ ತ್ರಿಪುರವನ್ನು ಸಂಹರಿಸೋಕ್ಕೋಸ್ಕರ ಶಿವ ಆ ದೈವಿಕ ರಥವನ್ನು ಏರ್ತಾನೆ. ಆ ರಾಕ್ಷಸರ ನಡುವೆ ಒಂದ್ಸರಿ ಜಗಳ ಆಗುತ್ತೆ, ಯುದ್ಧ ನಡೆಯುತ್ತೆ. ಆಗೇನಾಗುತ್ತೆ, ಮೂರು ನಗರಗಳು ಸರಳ ರೇಖೆಯಲ್ಲಿ ಬರುತ್ತೆ. ಅವರು ಮಧ್ಯೆನೇ ಜಗಳ ಆಗಿ ಮೂರು ಜನ ಜಗಳ ಆಡಬೇಕಾದ್ರೆ ಅವ್ರಿಗೆ ಅರಿವಿಲ್ಲದ ಹಾಗೆ ಅವರು ನೇರ ನೇರ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಆ ಕ್ಷಣಕ್ಕಾಗಿ ಕಾಯ್ತಾ ಇದ್ದ ಶಿವ ಏನು ಮಾಡ್ತಾನೆ, ಅವನು ತನ್ನ ದಿವ್ಯ ಬಾಣವನ್ನು ಬಿಡ್ತಾನೆ. ಆ ಬಾಣ ಬಿಟ್ಟಾಗ ಅವರು ಏನಿದ್ರಲ್ಲ ಮೂರು ಜನರು, ಆ ಮೂರು ಜನರು ಮೂರು ಜನ ಅಣ್ಣ ತಮ್ಮದಿರು ಅವರು ನಾಶ ಆಗ್ತಾರೆ. ಮತ್ತು ದೇವತೆಗಳಿಗೆ ಖುಷಿ ಆಗುತ್ತೆ. ಆ ನಗರಗಳು ಕೂಡ ಅವ್ರ ಜೊತೆನೆ ನಾಶ ಆಗುತ್ತೆ. ಈ ಮೂರು ನಗರಗಳನ್ನ ನಾಶ ಮಾಡಿದ್ದಕ್ಕೆ ಶಿವನಿಗೆ ತ್ರಿಪುರಾರಿ ಅನ್ನೋ ಹೆಸರು ಬಂತು. ತ್ರಿಪುರದ ನಾಶ ಮಾಡಿದ್ದಕ್ಕೆ ಅವನಿಗೆ ತ್ರಿಪುರಾರಿ ಅನ್ನೋ ಹೆಸರು ಬಂತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.